ಸಿಂಗರು ಬಂದ.
ನಿಮ್ದೇನು ಕೇಸ್?
ಇನ್ನು ಮಾರ್ಕೆಟ್ನಲ್ಲಿ ಮಾಡ್ತಿರ್ತಾರೆ ಲೊಕೇಶನ್
ನೀವೇ ಸಿಂಗರ? ಹಾಂ,
ಇದಾನೊಬ್ಬ ಅವನು ಒಂದು ಸಿಂಗರು.
ಆಯ್ತು, ಒಳ್ಳೇದಾಗ್ತದೆ.
ಲೇಡಿ ಒಬ್ರು ಇದ್ದಾರೆ.
ಏನಮ್ಮ ನಿಂದು? ಹಿಂಗೆಲ್ಲ ಮಾಡಬಾರ್ದು. ಹಾಂ, ಆಯ್ತೇನಮ್ಮ? ಏನು ನಿನ್ನ ಹೆಸರು? ಹಾಂ, ಯಾವ ಊರು ನೀನು? ಹೋಗಿ ದುಡ್ಡಿದೆಯಾ ನಿನ್ನ ಹತ್ರ? ಇದೆಯಾ? ಇದೆಯಾ? ನಿಂದೆಲ್ಲಪ್ಪ? ನಿಂದೆ ಊರು? ಹಾಂ, ಮತ್ತೆ ಮಾಡಬೇಡ. ನೀಟಾಗಿ ಹೇರ್ ಕಟ್ ಮಾಡ್ಕೊಂಡು ಡೀಸೆಂಟ್ ಆಗಿದೆಯಲ್ಲ. ಹಿಂಗಿದ್ರೆ ತಿರ್ಗಾ ಹಿಡ್ಕೊಂಡು ಹೋಗ್ತಾರೆ. ನಿಂದೇನು ಕೇಸು? NDPS ಗಾಂಜಾ.
ಗಾಂಜಾ ಗಾಂಜಾ ಗಾಂಜಾ.
ಹಾಂ, ಓ, ನಿನ್ನ ರಿಯಾಬ್ಗೆ ಹಾಕ್ಬೇಕು ಕಣಲ್ಲ. ಹಾಂ, ನಿನ್ನ ರಿಯಾಬ್ಗೆ ಹಾಕ್ಬೇಕು, ಇಲ್ಲೆಲ್ಲ ಹಾಕ್ಬಾರ್ದು ನೀನು.
ನೋಡು, ಹೋಗ್ಬೇಡ. ನಿಮ್ದೆಲ್ಲ ಅದೃಷ್ಟ, ಇಲ್ಲಿವರೆಗೂ ಹುಡ್ಕೊಂಬಂದು ನಿಮ್ನೆಲ್ಲ ಬಿಡುಗಡೆ ಮಾಡ್ಸಿದ್ದಾರೆ.
ಆಯ್ತು ಆಯ್ತು.
ಉಳಿಬೇಕದು ಕೊನೆವರೆಗೂ.
ಇವರೇನಾ ಮೆಂಟಲಿ ಬಿಟ್ಟಿರೋದು?
ಸ್ವಲ್ಪ ಡಿಪ್ರೆಷನ್ ಇದ್ದಾರೆ.
ಸ್ವಲ್ಪ ಮೆಂಟಲಿ. ಇವ್ರ ಮನೆಯವ್ರು ಯಾರು?
ಮನೆಯವ್ರು ಕರೆಸ್ತೀವಿ, ಫೋನ್ ಮಾಡ್ತೀವಿ. ಇವಾಗ ನಮ್ಮ ಜೊತೆ ತಮಗೆ ಮೀಟ್ ಮಾಡ್ಸಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಬಿಟ್ಟಿದ್ವಿ. ಮನೆಯವ್ರು ಕರ್ಸಿ ಸುರೇಶ ಸರ್.
ಏನು ಹೆಸರು? ಹಾಂ, ಇನ್ನೊಂದ್ಸರಿ ಮಾಡಬೇಡ ತಪ್ಪು.
ಮಾಡಲ್ಲ ಅಣ್ಣ.
ಹಾಂ, ಮಾಡಬೇಡ, ಚೆನ್ನಾಗಿರೋ ನೀನು.
ಆಯ್ತಣ್ಣ.
ನಿಂದೇ ನಡೀತಾ ನಿಂದು ಅಷ್ಟೇ, ಇನ್ನೊಂದ್ಸರಿ ತಪ್ಪು ಮಾಡಿ. ಯಾವ ಊರು ನೀನು?
ಮಂಡ್ಯ ಸರ್.
ಮೇಲ್ಕೋಟೆ. ಆಯಿತು, ತಪ್ಪು ಮಾಡಂಗಿಲ್ಲ. ಆಯ್ತು, ನೀವು ಅಷ್ಟೇ.
ಆಯ್ತು ಸುರೇಶ್ ಯಾರು?
ಆಯ್ತು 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 ಆಯ್ತು,
ಸುರೇಶ್ ಯಾರು? ಆಯ್ತು ಆಯ್ತು, ಇರ ಇವ್ರ ಜೊತೆ ನಿಂತ್ಕೊ.
ಬನ್ನಿ ಬನ್ನಿ. ಬಾ ನೀನು.
ಬಾ
ಗೊತ್ತಾಯ್ತಾ ಮರಿ? ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀನೇನ ಮಾಡಿದ್ರೆ ನೋಡಿ ನಮ್ಮ ಎಷ್ಟು ಜನದ್ದು ವ್ಯಾಲ್ಯೂ ಸಿಕ್ಕೋಗುತ್ತೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಮೇಡಮ್ ಹೋಗ್ರಿ, ಯೂಸ್ ಮಾಡಿದ್ರೆ ನೀವು ನಿಂತ್ಕೊಳ್ರಿ.
ಯಜಮಾನ್ ಇದ್ದಾರಾ? ಹೋಗಿ ಒಳಗಡೆ ಇದ್ದಾರಾ? ಏನು ಹೋಗು, ಹೋಗು.
ಹಾಂ ಬಾ, ಹೋಗ ಪುಟ್ಟ, ನಿಂತ್ಕೊಳ್ಳ.
ಏನು ಕೇಸ್ ಅವ್ರದ್ದು?
ಬರ ಮುಂದೆ ಬರ, ನಿಂತ್ಕೊ.
ಏ ಹೋಗ ಸೆಕ್ಷನ್ ಅವರು.
ಚೈಲ್ಡ್ ಮ್ಯಾರೇಜ್ ಕೇಸ್
ನೀನು ಈ ಕಡೆ ನಿಂತ್ಕೊಳ್ಳಿ, ಆ ಕಡೆ ನೀನು ಈ ಕಡೆ ನೀ ಬರ ಮುಂದೆ.
ಏನು ಮಾಡೋದು? ನೀನು ನೋಡಿರ್ತೀನಿ ಎಲ್ಲ.
ಅದಕ್ಕೆ ಆ ಕಡೆ ನಿಂತ್ಕೊ ಅಂದೆ.
ನಗು ನಗು ಒಳ್ಳೆ ಹುಡುಗಿಯಾ?
ಅವ್ರ ಮಾತು ಕೇಳ್ಬೇಕು.
ಒಂದೊಂದು ದಿನ ತಪ್ಪು ಮಾಡಬಾರ್ದು. ಏನು ತಪ್ಪು ಮಾಡಿದೆ? ಏನು ಮಾಡಿದ್ದಮ್ಮ? ಸರಿ, ಮಾಡಬೇಡ. ಕಷ್ಟಪಡ್ತೀನಿ ಪಾಪ. ಇವನು ಬಿಟ್ಟ ನೋಡಿದ್ರು ಅವ್ರ ಪೇರೆಂಟ್ಸ್ಗೇನೋ ಹೇಳ್ಬೇಕಾ?
ಕಳಿಸ್ತೀನಿ. ಹೇಳಿದೆ ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದ್ದೆ, ಬರ್ತಿದ್ದಾರೆ ಜೊತೆ 500 ಕಳಿಸಿ.
ಹಾಂ, ಆಯ್ತು ಆಯ್ತು. ಎಲ್ಲರೂ ಹೊರಟ್ಬಿಡಿ ಸೀದಾ, ಎಲ್ಲರೂ ತಿರುಗಿ ನೋಡ್ಬೇಕು.
ನೀನಿರೋ ಸುರೇಶ್, ನೀನಿರೋ, ಅವ್ರು ಕರ್ಕೊಂಡು ಹೋಗಮ್ಮ.
ಸುರೇಶ ಇರಯ್ಯ, ನಿಮ್ಮಮ್ಮ ಬರ್ತಾರಂತೆ.
ಲೇಡೀಸ್ ಯಾರು ಜೊತೆಲಿ ಯಾರು ಮನೆಯವ್ರು ಕಾಂಟ್ಯಾಕ್ಟ್ ಮಾಡ್ಸಿ ಜೊತೆ ಕರ್ಕೊಂಡು ಹೋಗ.
ಹಾಂ, ಈಗ ನಿಮ್ಮಮ್ಮ ಎಲ್ಲಿಂದ ಬರ್ತಾರೆ?
ಆಚೆ ಕಡೆಯಿಂದ ಬರ್ತಾರೆ ಸರ್, ತಿಪ್ಪನಹಳ್ಳಿ.
ಯಾವ ಊರು? ಆಯ್ತು, ಹೋಗು ಮನೆಗೆ ಹೋಗು.
ಕರ್ಕಣ್ಣ ಆ ಕಡೆಗೆ ಅವ್ರ ಮನೆಯವ್ರ ಕಡೆಗಂಚಿ.
ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತಿ ಸಾವು ಎಂಬೋ ಛಾಯೆ, ಬದುಕಿನ ಬವಣೆಯ. ಸರಿ ಸರ್.
Next
ಆಯ್ತು, ಒಳ್ಳೇದು. ದಯವಿಟ್ಟು ಕ್ರೈಮ್ ಮಾಡಬೇಡ ಇನ್ನೊಂದು. Thank you.
thank you so much.
ನಿಮಗೆಲ್ಲ ಲೇಟಾಗಿ.
ಅಲ್ಲಿ ಖಾಲಿ ಐತಿ, ನಿಂತ್ಕೊಳ್ಳ ಅವಾಗ. ಅವ್ರೇನಿಲ್ಲ ಮಾಡ್ಬಿಟ್ಟು. ಹ್ಮ್ ಹ್ಮ್ ಹ್ಮ್
ಹೋಗಮ್ಮ ಹೋಗಮ್ಮ ಸರಿ ಹೋಗಮ್ಮ.
ಆನಂದ.
ಏನ್ ಸೇಮ್ ಟು ಸೇಮ್ ಟು ಅಂದ್ರ ಸೇಮ್ ಟು.
ಅದೆಲ್ಲ ಬಿಚ್ಬೇಡ, ಬೇರೆ ಇಸ್ಕೊಳ್ಳೋ.
Thank you, thank you. ಎಲ್ಲಿ ಊರು? ಕೋಲಾರ ಪಕ್ಕದಾಗ ಎಲ್ಲಯ್ಯ? ಆಯ್ತು, ಹೊರಡು, ಒಳ್ಳೇದಾಗ್ಲಿ, ಹೊರಡು. ರೆಡಿ.
ಹೆಜ್ಜೆ ಹೆಜ್ಜೆಗೂ ಮಿಂಚಾಗುತ್ತೈತಿ ಸೌದ ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತಿ ಸಾವು ಎಂಬೋ ಛಾಯೆ, ಬದುಕಿನ ಬವಣೆಯ. ಸರಿ ಸರ್.
ನೆಕ್ಸ್ಟ್ ಇನ್ನೊಂದು, ನೆಕ್ಸ್ಟ್ ಇನ್ನೊಂದು.
ಆಯ್ತು, ಒಳ್ಳೇದು. ದಯವಿಟ್ಟು ಕ್ರೈಮ್ ಮಾಡಬೇಡ ಇನ್ನೊಂದು.
ಇಲ್ಲ ಸರ್.
ಆನಂದ.
ನೀವು ಡ್ಯೂಟಿಲಿ ಇದ್ರೆ ಅಂತ ಬೇಡ.
ಆಮೇಲೆ ಅವರೆಲ್ಲ ಫೋನ್ ಇಟ್ಕೊಂಡಿದ್ದಾರೆ ಬೇಕಾ ನಿಮಗೆ? ಈಗಲೂ ಎಲ್ಲೂ
ಅಣ್ಣ ನಂಬರ್ ಐತಾ?
ಕೆಲವರೆಲ್ಲ ಡಿಗ್ರಿ, ಕೆಲವರು ಅರ್ಧಂಬರ್ಧ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಿರ್ತಾರೆ, ಅವ್ರಿಗೂ ಇದು ಮಾಡಿ ಎಲ್ಲ ಇದು ಮಾಡ್ತೀವಿ ಸರ್. ಕರ್ಕೊಂಡ್ಬರ್ತಾರೆ ಇಲ್ಲಿಗೆ, ಜಿಮೇಲ್ ಕರ್ಕೊಂಡು ಹೋಗ್ತಾರೆ ಜಿಮೇಲ್.
ಇನ್ನೊಂದ್ಸರಿ ಮಾಡಬೇಡ ತಪ್ಪು.
ಮಾಡಲ್ಲ ಅಣ್ಣ.
ಹಾಂ, ಮಾಡಬೇಡ.
ಆಯ್ತಣ್ಣ.
ಚೆನ್ನಾಗಿರು ನೀನು. ನಿಂದೇನು ಹೇಳಿ? ನಿಂದು ಅಷ್ಟೇ, ಇನ್ನೊಂದ್ಸರಿ ತಪ್ಪು ಮಾಡಿ. ಯಾವ ಊರು ನೀನು? ಮೇಲ್ಕೋಟೆ. ಆಯ್ತು, ತಪ್ಪು ಮಾಡಂಗಿಲ್ಲ ಇನ್ನೊಂದ್ಸರಿ. ಆಯ್ತು, ನೀವು ಅಷ್ಟೇ.
ಆಯ್ತು ಸುರೇಶ್ ಇರು, ಸುರೇಶ್ ಇರು, ಆಯ್ತು ಆಯ್ತು, ಇರು ಇರು.
ಆಯ್ತು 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 ಆಯ್ತು,
ಇವ್ರ ಜೊತೆಲಿ ನಿಂತ್ಕೊ.
ಬನ್ನಿ ಬನ್ನಿ. ಹಾಂ, ಬಾ ನೀನು.
ಬಾ ಅಮ್ಮ,
ಗೊತ್ತಾಯ್ತಾ ನೋಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೇನಾರ ಮಾಡಿದ್ರೆ ನೋಡಿ ಎಷ್ಟು ನಮ್ಮ ಎಷ್ಟು ಜನದ್ದು ವ್ಯಾಲ್ಯೂ ಸತ್ತೋಗುತ್ತೆ.
ನಿಂತ್ಕೊಳ್ಳಿ ನಿಂತು. ಮೇಡಮ್ ಹೋಗ್ರಿ, ಎಲ್ಲಿ ಹೋಗಿ ಮಾಡಿದ್ರೆ ನೀವು ನಿಂತ್ಕೊಳ್ರಿ.
ಯಜಮಾನ್ ಇದ್ದಾರಾ? ಒಳಗಡೆ ಇದ್ದಾರಾ? ಏನು ಹೋಗು, ಏ ಹೋಗು.
ಹಾಂ ಬಾ, ಹೋಗ ಪುಟ್ಟ, ನಿಂತ್ಕೊಳ.
ಏನ್ ಕೇಸ್ ಅವ್ರದ್ದು?
ಬರ ಮುಂದೆ ಬರ, ನಿಂತ್ಕೊ.
ಹೋಗ ಸೆಕ್ಷನ್ ಅವರು.
Child marriage case.
ನೀನು ಈ ಕಡೆ ನಿಂತ್ಕೊ, ಆ ಕಡೆ. ನೀ ಈ ಕಡೆ ನೀ ಬಾರ ಮುಂದೆ.
ಏನು ನೀನು ನೋಡಿರ್ತೀವಿ ಎಲ್ಲ ನಾನು.
ಅದಕ್ಕೆ ಆ ಕಡೆ ನಿಂತ್ಕೊ ಅಂದೆ.
ನಗು ನಗು ಒಳ್ಳೆ ಹುಡುಗ.
ಅವ್ರ ಮಾತು ಕೇಳ್ಬೇಕು.
ನೀನು ಇದನ್ನ ತಪ್ಪು ಮಾಡಬಾರ್ದು. ತಪ್ಪು ಮಾಡಬಾರ್ದು. ಏನ್ ಮಾಡಿದಮ್ಮ? ಸರಿ, ಮಾಡಬೇಡ. ಕಷ್ಟಪಟ್ಟು
ಕಳಿಸ್.
ಅವ್ರ ಪೇರೆಂಟ್ಸ್ಗೇನೋ ಹೇಳ್ಬೇಕಾ?
ಹೇಳಿದೆ ಹೇಳಿದೆ, ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದೆ, ಬರ್ತಿದ್ದಾರೆ ಜೊತೆಲಿ.
ಹಾಂ,
ನಾ ಇನ್ನೂರು ಕಳಿಸಿ.
ಆಯ್ತು. ಎಲ್ಲರೂ ಹೊರಟುಬಿಡಿ ಸೀದಾ, ಎಲ್ಲರೂ ತಿರುಗಿ ನೋಡಿದ್ರೆ.
ನೀನಿರೋ ಸುರೇಶ್ ಇರು, ನೀನಿರು. ಅವ್ರು ಕರ್ಕೊಂಡು ಹೋಗಮ್ಮ.
ಸುರೇಶ ಇರಯ್ಯ, ನಿಮ್ಮಮ್ಮ ಬರ್ತಾರಂತೆ.
ಲೇಡೀಸ್ ಯಾರು ಜೊತೆಲಿ ಯಾರು ಬನ್ನಿ.